ಸಿದ್ಧಲಿಂಗ ಮಹಾಸ್ವಾಮಿಗಳ ಪಾದಕ್ಕೆ ಹಣೆ ಮಡಿದು ವೇದಿಕೆ ಮೇಲೆ ಪಾವನ ಸಾನ್ನಿಧ್ಯವನ್ನು ವಹಿಸಿರುವಂಥ ಮಾಗಣಗೇರಿಯ ಉಭಯ ಪೂಜ್ಯರ ಪಾದಕ್ಕೂ ಹಣೆ ಮಡಿದು ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂಥ ಎಲ್ಲ ತಾಯಂದರಿಗೂ ನಮಸ್ಕರಿಸುತ್ತಾ ಈ ಒಂದು ತಮ್ಮೆಲ್ಲರಿಗೂ ಇಷ್ಟು ದಿನಗಳ ಕಾಲ ದಾನಮ್ಮ ದೇವಿಯ ಪುರಾಣವನ್ನು ತಮ್ಮೆಲ್ಲರಿಗೆ ಮನ ಮುಟ್ಟುವಂತೆ ತಿಳಿಸಿದಂಥ ಮಡಿವಾಳ ಶಾಸ್ತ್ರಿಗಳ ಪಾದಕ್ಕೂ ನಮಸ್ಕರಿಸುತ್ತಾ ಮೊದಲನೇದಾಗಿ ಸೇರಿರುವಂಥ ಮಾಗಣಗೇರಿ ಗ್ರಾಮದ ಎಲ್ಲ ಗುರಿಹರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ, ಸಭೆ ನಮ್ಮದಾದರೂ ಸಮಯ ನಮ್ಮದಲ್ಲ, ಆ ಪರಿಭಾವವನ್ನು ಇಟ್ಕೊಂಡು ಈಗಾಗಲೇ ಹೆಚ್ಚಿಗೆ ಸಮಯ ಆಗಿರೋದ್ರಿಂದ ಮೊದಲನೇದಾಗಿ ನಾನು ಸಮಸ್ತ ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕಿನ ಜನತೆಯ ವತಿಯಿಂದ ಇವತ್ತು ಮಾಗಣಗೇರಿ ಗ್ರಾಮದ ಎಲ್ಲ ಹಿರಿಯರಿಗೆ ಹೃದಯಪೂರ್ವಕ ಚಪ್ಪಾಳೆ ಮೂಲಕ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಬಹುಶಃ ಇವತ್ತು ನಾವೆಲ್ಲರೂ ಪಾವನ ಆಗಿವಿ ಅನ್ನೋ ಒಂದು ಭಾವ ವ್ಯಕ್ತ ಆಗ್ತದೆ. ಈ ಒಂದು ಪುಣ್ಯದ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೀವಿ. ಈ ಒಂದು ಪುಣ್ಯದ ಕಾರ್ಯಕ್ರಮಕ್ಕೆ ವೇದಿಕೆಯನ್ನು ಕಲ್ಪಿಸಿಕೊಟ್ಟಿರುವಂಥ ಇವತ್ತು ಮಾಗಣಗೇರಿ ಗ್ರಾಮದ ಪಕ್ಷಾತೀತವಾಗಿ ಎಲ್ಲ ಮುಖಂಡರು ಇವತ್ತು ತಾಲೂಕಿಗೆ ಒಂದು ಏನು ನಾ ಭೂತೋ ನಾ ಭವಿಷ್ಯತ್ ಅನ್ನೋ ರೀತಿಯಲ್ಲಿ ಐತಿಹಾಸಿಕ ಕಾರ್ಯಕ್ರಮವನ್ನು ಮಾಡುವ ನಿಟ್ಟಿನಲ್ಲಿ ಹೆಜ್ಜೆ ನಿಟ್ಟಿದ್ದಾರೆ. ಬಹುಶಃ ಈ ಒಂದು ಕಾರ್ಯಕ್ರಮ ಇಡೀ ತಾಲೂಕಿಗೆ ಮಾದರಿ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅನ್ನೋ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಸುತ್ತ ಹತ್ತಳ್ಳಿಗೆ ಮಾದರಿಯಾಗಿರುವಂಥ ಮಾಗಣಗೇರಿ ಗ್ರಾಮ ಇವತ್ತು ರಾಜಕೀಯವಾಗಿ ಆಗಿರ್ಬೋದು, ಧಾರ್ಮಿಕವಾಗಿ ಆಗಿರ್ಬೋದು ಮತ್ತು ಸಾಂಸ್ಕೃತಿಕವಾಗಿ ಆಗಿರ್ಬೋದು, ತಂದೆ ಆದಂಥ ನೆಲೆಗಟ್ಟನ್ನು, ತಂದೆ ಆದಂಥ ನೈತಿಕ ಶಕ್ತಿಯನ್ನು ಉಳ್ಳಂಥ ಈ ಗ್ರಾಮದ ಕೀರ್ತಿ ದಿನಕ್ಕೆ ದಿನಕ್ಕೆ ಇನ್ನೂ ಹೆಚ್ಚಾಗುವಂಥ ಆಗಲಿ ಅನ್ನೋ ಒಂದು ಆಶಾಭಾವನೆಯನ್ನು ವ್ಯಕ್ತಪಡಿಸಿ ಇಂಥ ಒಂದು ಮಹತ್ ಕಾರ್ಯದಲ್ಲಿ ಈ ಒಂದು ಗ್ರಾಮದ ನಮ್ಮೆಲ್ಲರಿಗೂ ಹಿರಿಯರಾಗಿರುವಂಥ ಮಡಿವಾಳಪ್ಪಗೌಡ ಪಾಟೀಲ್ ಮಾಗಣಗೇರಿ ಮುತ್ಯಾರನ್ನು ಮೊದಲು ಮಾಡಿಕೊಂಡು ಹಿರಿಯರಾಗಿರುವಂಥ ಮಾರ್ಗದರ್ಶಕರಾಗಿರುವಂಥ ಗೊಲ್ಲಾಳಪ್ಪಗೌಡರನ್ನು ಒಳಗೊಂಡು, ಇನ್ನೋರ್ವ ನಮ್ಮೆಲ್ಲರ ಮಾರ್ಗದರ್ಶಕರಾಗಿರುವಂಥ ದೇವೇಂದ್ರಪ್ಪಣ್ಣವ್ರನ್ನ ಒಳಗೊಂಡು, ಮಲ್ಲಣ್ಣಗೌಡರು ಒಳಗೊಂಡು, ಅವರಿವರನ್ನದೇ ನಮ್ಮ ಸಿದ್ದಣ್ಣಗೌಡರನ್ನು ಒಳಗೊಂಡು ಎಲ್ರಿಗೂ ಸಹಿತ ನಾನು ಮೊದಲನೇದಾಗಿ ಹೃದಯಪೂರ್ವಕವಾದಂಥ ಧನ್ಯವಾದ ತಿಳಿಸ್ತಾ, ಅವರು ನಿರ್ಣಯ ತೆಗೆದುಕೊಂಡಂಥ ನಿರ್ಣಯಕ್ಕೆ ಗ್ರಾಮದ ಎಲ್ಲ ಭಕ್ತ ಬಳಗ ಪೂರಕವಾಗಿ ಸ್ಪಂದಿಸಿ ಇಂಥ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದೀರಲ್ಲ, ನಿಮ್ಮೆಲ್ಲರಿಗೂ ನಾನು ಅನಂತ ಅನಂತ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಇವತ್ತು ನಾವು ನೀವೆಲ್ಲ ಗೊತ್ತಿದೆ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತ್ತನ ಬೇಡ, ಮುಂದೆ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ ಅಂತೇಳಿ. ಇವತ್ತು ನಾವು ನೀವೆಲ್ಲ ಈ ಒಂದು ಪುಣ್ಯದ ಕಾರ್ಯದಲ್ಲಿ ತನು ಮನ ಧನದ ಮೂಲಕ ಏನು ನಾವು ಸೇವೆ ಮಾಡ್ತಾ ಇದೀವಲ್ಲ, ಈ ಸೇವೆ ಮುಂದೆ ಕಟ್ಟಿಟ್ಟ ಫಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ, ಇವತ್ತು ಈ ಭಾಗ ಕಡ್ಕೋಳಪ್ಪರಾಗಿರ್ಬೋದು, ಅನೇಕ ನಮ್ಮ ಪೂಜ್ಯರಾಗಿರ್ಬೋದು, ಶರಣರು ನಡೆದಾದಂಥ ಈ ಪುಣ್ಯ ಭೂಮಿಯಿಂದ ಒಂದು ಮಹತ್ವದಂಥ ಕಾರ್ಯ ಈ ಸಂದರ್ಭದಲ್ಲಿ ಆಗ್ತಾ ಇದೆ. ನಮ್ಮೆಲ್ಲರಿಗೂ ಬಹಳ ಪಾವನವನ್ನು ಅರ್ಪಿಸಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತೇಳಿ ಬಸವಣ್ಣವರ ವಚನದಂತೆ ಇಡೀ ತಾಲೂಕಿನ ಜನತೆಯನ್ನು, ಸಿಂದಗಿ ತಾಲೂಕಿನ ಜನತೆಯನ್ನು ತನ್ನ ಮನೆಯ ಮಗನಂತೆ ಆಹ್ವಾನಿಸಿ ನಿಮ್ಮ ಪುಣ್ಯದ ಕಾರ್ಯದಲ್ಲಿ ನಮಗೂ ಸಹಿತ ಪುಣ್ಯದ ಪ್ರಾಪ್ತಿಯನ್ನು ಮಾಡಿ ಈ ಒಂದು ಬೌದ್ಧ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಯಶಸ್ವಿಯಾಗಿರುವಂಥ ಮಾಗಣಗೇರಿ ಗ್ರಾಮದ ಸಮಸ್ತ ಜನತೆಗೆ ಮತ್ತೊಮ್ಮೆ ಗೌರವಪೂರ್ವಕವಾದಂಥ ಅಭಿನವಪೂರ್ವಕವಾದಂಥ ಚಪ್ಪಾಳೆಯನ್ನು ತಟ್ಟಿ ಅಭಿನಂದನೆ ತಿಳಿಸಿ ಈ ಒಂದು ಮಹತ್ ಕಾರ್ಯ ಹೀಗೆ ಹಂತ ಹಂತವಾಗಿ ಸಾಗ್ತಿ ಅಂತ ಹೇಳ್ತಾ ಚಿಕ್ಕವನಾದ ನನ್ನನ್ನು ಕರೆಸಿ ವೇದಿಕೆಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಾನು ಸಣ್ಣವನಾದರೂ ಸಹಿತ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಹೆಸರು ಮಾಡೋದು ಭಾಳ ಸುಲಭ, ಆದರೆ ಮಾಡಿದ ಹೆಸರನ್ನು ಉಳಿಸ್ಕೊಂಡು ಹೋಗೋದು ಅಷ್ಟು ಕಷ್ಟ ಸಾಧ್ಯ. ಇವತ್ತು ಮಾಗಣಗೇರಿ ಗ್ರಾಮ ತಾಲೂಕಿನಲ್ಲಿ ಇಡೀ ಜಿಲ್ಲೆಯಲ್ಲಿ ಹೆಸರು ಮಾಡಿದೆ. ಆ ಹೆಸರು ಮತ್ತಷ್ಟು ಉತ್ತುಂಗ ಉತ್ತಂಗೆ ಹೋಗಲಿ ಅನ್ನೋ ಒಂದು ಸದಾಶಯನ್ನು ವ್ಯಕ್ತಪಡಿಸಿ ಇಂಥ ಮಹಾಪುರುಷರ ಈ ನಾಡಿನಲ್ಲಿ ಈ ಒಂದು ಕೀರ್ತಿ ಇನ್ನಷ್ಟು ಹೆಚ್ಚಾಗಲಿ ಅಂತೇಳಿ ಮತ್ತೊಮ್ಮೆ ಎಲ್ಲ ಪೂಜ್ಯರಿಗೆ ನಮಸ್ಕರಿಸಿ, ವೇದಿಕೆಗೆ ನಮಸ್ಕರಿಸಿ ನಾನು ನಾಲ್ಕು ಮಾತಿಗೆ ವಿರಾಮ ನೀಡ್ತೀನಿ. ನಮಸ್ಕಾರ.
ಧನ್ಯವಾದಗಳು ಶ್ರೀ ಸುರೇಶ್ ಪಾಟೀಲ್ ನೇದಲ್ಗಿ ಅವರು ಸ್ವಲ್ಪ ಸಮಯದಲ್ಲಿ ಅದ್ಭುತವಾದ ನುಡಿಗಳನ್ನು ನಮಗೆ ಅರ್ಪಿಸಿದರು. ಈಗ ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ಮಾದರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದಂಥ ದೇವೇಂದ್ರ ಜಮಾದಾರ್ ಅವರು ಕೂಡ ಸ್ವಲ್ಪ ಸಮಯದಲ್ಲಿ ಎರಡು ಮಾತುಗಳನ್ನು ಆಡಬೇಕು.
ವೇದಿಕೆ ಮೇಲೆ ಉಪಸ್ಥಿತಿರ್ತಕ್ಕಂಥ ಎಲ್ಲ ಪೂಜ್ಯರಿಗೆ ನಮಸ್ಕರಿಸುತ್ತಾ, ಹಾಗೆ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರೇ ಹಾಗೂ ಮಾಗಣಗೇರಿಯ ಸಮಸ್ತ ತಂದೆ ತಾಯಂದಿರೇ, ಗುರು ಹಿರಿಯರೇ, ಸಮಯ ಬಹಳಷ್ಟಾಗಿದೆ, ಇನ್ನೂ ಕಾರ್ಯಕ್ರಮ ಐತಿ. ನನ್ಗೆ ಇವತ್ತು ಮಾಗಣಗೇರಿ ನೋಡಿದ್ರೆ ಎಷ್ಟು ಖುಷಿ ಅನ್ನಿಸ್ತಂದ್ರೆ ಅದ್ಭುತವಾದಂಥ ಒಂದು ಕಾರ್ಯಕ್ರಮ ಇದು. ಗುಡ್ಡಾಪುರ ದಾನಮ್ಮ ದೇವಿಯ ಒಂದು ಪ್ರವಚನ ನಡೀತಾ ಇದೆ. ನಾನು ಇಲ್ಲಿ ಸಂಗೀತಗಾರರನ್ನು ಮತ್ತು ಪೂಜ್ಯರನ್ನು ನಾನು ಯೂಟ್ಯೂಬ್ನಲ್ಲಿ ಭಾಳಷ್ಟು ಸರ್ಚ್ ಮಾಡಿದ್ದೀನಿ ಸರ್. ಒಳ್ಳೆಯ ಒಂದು ಪ್ರವಚನವನ್ನು ನೀಡ್ತಾ ಇದ್ದಾರೆ. ನಾನು ಅಂದ್ಕೊಂಡಿದ್ದೆ, ನಾನು ಈ ಕಾರ್ಯಕ್ರಮಕ್ಕೆ ಒಂದಿನ ಬರಬೇಕು, ಅವ್ರ ಪ್ರವಚನವನ್ನು ಕೇಳಬೇಕು ಅಂಥೇಳಿ. ಈ ಒಂದು ದಿವಸ ನಮ್ಮನ್ನು ಕರೆಸಿ ಎಲ್ಲ ಊರಿನ ಹಿರಿಯರು ಸನ್ಮಾನವನ್ನು ಮಾಡಿದ್ದಾರೆ ಹಾಗೂ ಅವರ ಪ್ರವಚನವನ್ನು ನಾವು ಕೇಳಿದ್ದೀವಿ. ತಾವು ಸಹಿತ ಬಹಳಷ್ಟು ಪುಣ್ಯವಂತರು. ಸುಮಾರು 13 ದಿನಗಳವರೆಗೆ ಇಲ್ಲಿವರೆಗೆ ಅವರ ಪೂಜ್ಯರ ಒಂದು ಪ್ರವಚನವನ್ನು ಕೇಳಿದ್ದೀರಿ. ಮತ್ತು ಈ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಎಷ್ಟು ಅಚ್ಚುಕಟ್ಟಾಗಿ ಮಾಡಿದಿರಿ ಅಂದ್ರೆ ನೀವು ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆ ಇರದೆ ಬಹಳಷ್ಟು ಅಚ್ಚುಕಟ್ಟಾಗಿ ಒಂದು ಕಾರ್ಯಕ್ರಮ ನಡಿಬೇಕಂದ್ರೆ ಮಾಗಣಗೇರಿಯ ಸಮಸ್ತ ಜನ ಎಷ್ಟು ಸಹಕಾರ ಇದೆ ಅಂತಕ್ಕಂಥದ್ದು ಅನ್ನಿಸ್ತದೆ. ತಾವೆಲ್ಲ ತಾಯಂದ್ರಿಲ್ಲಿ ಬಂದಿದ್ದೀರಿ, ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಸಾಯಂಕಾಲ ಪ್ರತಿದಿನ ಬಂದು ಇಂಥ ಒಂದು ಪ್ರವಚನವನ್ನು ಕೇಳುವುದರಿಂದ ನಮಗೆ ಒಂದು ಆತ್ಮತೃಪ್ತಿ ಸಿಗ್ತೈತಿ. ಹೀಗೆ ಪ್ರತಿ ವರ್ಷ ಏನಪ್ಪ ಅಂದ್ರೆ ಇಂಥ ಕಾರ್ಯಕ್ರಮಗಳು ಮಾಗಣಗೇರಿಯಲ್ಲಿ ಸದಾ ನಡೀತಾ ಇರಬೇಕು. ಪ್ರತಿ ವರ್ಷ ಇಲ್ಲಿ ಜಾತ್ರೆ ನಡೀತದೆ. ಅದರ ಹೊರತಾಗಿ ಒಂದು ಅದ್ಭುತವಾದಂಥ ಈ ಒಂದು ಕಾರ್ಯಕ್ರಮ ಅಂತ ನಾವು ಹೇಳ್ಬೋದು. ಹಾಗಾಗಿ ಸಮಸ್ತ ಮಾಗಣಗೇರಿಯ ಜನತೆಗೆ ನಮ್ಮ ಪ್ರೌಢಶಾಲೆಯ ಸಿಬ್ಬಂದಿ ವರ್ಗದಿಂದ, ಪ್ರಾಥಮಿಕ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದಿಂದ ನಮ್ಮನ್ನು ಕರೆಸಿ ಇಲ್ಲಿ ಸನ್ಮಾನ ಮಾಡಿದ್ದೀರಿ. ತಮಗೆ ಎಲ್ಲ ಹಿರಿಯರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಬಹಳಷ್ಟು ಖುಷಿ ಆಯಿತು ನಮಗೆ ಈ ಒಂದು ಕಾರ್ಯಕ್ರಮವನ್ನು ನೋಡಿದ್ರಿಂದ. ಈಗ 25ನೇ ತಾರೀಕಿನವರೆಗೆ ಈ ಕಾರ್ಯಕ್ರಮ ಇನ್ನೂ ಇದೆ. ಇನ್ನೂ ಹಲವಾರು ಜನರು ಇಲ್ಲಿ ಬರ್ತಾ ಇದ್ದಾರೆ. ಆ 25ನೇ ತಾರೀಕಿನವರೆಗೆ ತುಂಬ ಅಚ್ಚುಕಟ್ಟಾಗಿ ತಾವೆಲ್ಲ ಇನ್ನೂ ಏನಪ್ಪ ಅಂದ್ರೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನು ಹೇಳ್ತಾ, ಸಮಯದ ಅಭಾವ ಇದೆ. ಧನ್ಯವಾದಗಳು ಎಲ್ಲರೂ. Thank you.
ಸ್ವಲ್ಪ ಸಮಯದಲ್ಲಿ ಉತ್ತಮವಾಗಿ ಮಾತನಾಡಿದಂಥ ಶಿಕ್ಷಕರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈಗ ಎರಡು ಹಿತನುಡಿಗಳನ್ನು ನಮ್ಮ ಪ್ರಾಥಮಿಕ ಶಾಲೆಯ ಶಿಕ್ಷಕರಾದಂಥ ದೇವೇಂದ್ರ ಜಮಾದಾರ್ ಅವರು ಬಂದು
ಮಹಾದೇವನಗಿರಿ ಅಂತೇಳಿ, ಮಹಾದೇವನಗಿರಿ ಅಂತೇಳಿ ಪೂಜಾರಿ ಒಂದು ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ರು. ನಾನು ಯೂಟ್ಯೂಬಲ್ಲಿ ನೋಡಿದೆ ನಾನು. ಅಂದರೆ ನಮ್ಮ ಊರು ಆರಿಂದ ಯಾವುದೇ ಒಂದು ಕಾರ್ಯಕ್ರಮ ಮಾಡಲಿ ಒಂದು ಅನ್ಯೋನ್ಯವಾಗಿ ತಾವೆಲ್ಲರೂ ಅಣ್ಣ ತಮ್ಮಂದಿರಾಗಿ ಯಾವುದೇ ಒಂದು ಪಕ್ಷ ಭೇದ ಮತ್ತು ಜಾತಿ ಭೇದವನ್ನು ಮರೆತು ಯಾವುದೇ ಒಂದು ಕಾರ್ಯಕ್ರಮ ಮಾಡಲಿ ಒಗ್ಗಟ್ಟಾಗಿ ಒಂದು ನೀಟಾಗಿ ಮಾಡುವಂಥ ನಮ್ಮ ಊರ ಕಾರ್ಯಕ್ರಮ ಇದು ಒಂದೇ ಆಗಲ್ಲ. ಯಾವುದೇ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ, ಧಾರ್ಮಿಕ ಕಾರ್ಯಕ್ರಮದಲ್ಲಿ, ಯಾವುದೇ ಜಾತ್ರೆ ಮಾಡಲಿ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಈ ಒಂದು ಕಾರ್ಯಕ್ರಮ ಭಾಗಿಯಾಗಿದ್ದೀರಿ ಮತ್ತು ಇನ್ನೂ ಕಾರ್ಯಕ್ರಮ ಹೀಗೆ ನಮ್ಮ ಕಾರ್ಯ ಚಂದ ನಡೀಲಿ ಅಂತೇಳಿ ಆ ದೇವರು ನಮಗೆ ಎಲ್ಲ ಆಶೀರ್ವಾದ ಕೊಡಲಿ ಮತ್ತು ಎಲ್ಲ ಒಂದು ಅನುಕೂಲ ಮಾಡಿಕೊಳ್ಳಿ ಅಂತ ಹೇಳ್ಬಿಟ್ಟು ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಡ್ತಾರೆ. ನಮ್ಮೆಲ್ಲರಿಗೂ ಒಂದು ಸುತ್ತ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರಗಳು.
ಧನ್ಯವಾದಗಳು. ಈಗ ಈ ಸಭೆಯನ್ನು ಉದ್ದೇಶಿಸಿ ಆಶೀರ್ವಚನವನ್ನು ದಯಪಾಲಿಸಲಿದ್ದಾರೆ ನಮ್ಮ ನೆಲೋಗಿಯ ಪೂಜ್ಯರು.
ನೆಲೋಗಿಯ ಪೂಜ್ಯರು ಆಶೀರ್ವಚನ ನೀಡುವ.